ನಿನ್ನ ಗೋರೆಗೆಟ್ಟ ಬಂದ ಹೋಳಿಗೆ ತುಪ್ಪ ಉಣ್ಲಿ, ನಿನ್ನ ಸ್ವಾಟಿಗೆ ಹರಕ್ಲತನ ಕಟ್ಲಿ, ರಾತ್ರಿ ಬಂದಾಗ ಹಳು ಕಚ್ಚಲಿ, ನಿನ್ನ ಏಂತ ಟಿಮ್ ಟಿಮ್ ಆಗ್ಲಿ, ನಿನ್ನ ಬುಡಕ್ ನಂದು ಹೇಳಸ್ಲಿ. ಏ
ಮುರಿತ್ರೋ ಈಕಿಂದ್ರ ಮುರಿತ
ಹಚ್ಚಲಿ ಕಣ್ಣಾಗೆ ಎಮ್ಮೆ ಗೋಡದಾಗ ಸುಸು ಮಾಡ್ಯಾವನ.
ಮುರಿತ್ರೋ ಈಕಿಂದ್ರ ನಂದು ಮುರಿತ.
ನಂದ್ರಾಗ ನಿಂದ ಮುರಿತ ಇರೋದು ಒಂದ ಸಾಮಾನು ಮುರ್ಕೊಂಡು ಹೊಯ್ಕೊತ ಹೋಗೋದ. ಗೋವಿಂದ ಲಕ್ಷ್ಮೀ ರಮಣ ಗೋವಿಂದ. ಇವನು ಮುರಿತಂತ ಏನದು ನಂದ್ರಾಗ ನಿಂದ ಮುರಿದಿದ್ದು?
ಸೂಜ್ರಿ ನಿಮ್ಮದ್ರ ಮುರಿದಿದ್ ನಂದು ಸೂಜೆ.
ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ತಡ್ಕೊಳಕ್ಕಾಗುವುದು ಯಪ್ಪ.
ಉಳ್ಳಾಡ್ಯಾಕ ಬಂದಿರೇನ್ರಿ?
ತಂಡಿ ಬಾಳ ಹತ್ತೈತಿ.
ಇನ್ನೊಂದ್ ಸ್ವಲ್ಪ ಎತ್ತ.
ಅಯ್ಯಯ್ಯೋ ತಂಡಿ ಬಾಳ ಹತ್ತೈತಿ, ನಾ ಏನ್ ಮಾಡ್ಲಿ, ಹೆಂಗ್ ಮಾಡ್ಲಿ?
ಹೆಂಗೂ ಮಾಡಕ್ ಹೋಗ್ಬೇಡ, ಸುಮ್ ಹೋಗ್ಬಿಡ ಬಾ. ತಂದಿನ ಕಡಿಮೆ ಆಕತಿ, ಎಲ್ಲಾ ಕಡಿಮೆ ಆಕತಿ.
ತಂಡತೈತಿ ನನಗ, ತಂಡತೈತಿ, ತಂಡತೈತಿ ನನಗ, ತಂಡತೈತಿ, ತಂಡತೈತಿ ನನಗ, ತಂಡತೈತಿ.
ಹುಡುಗಿ ಹುಡುಗಿ, ನನ್ನ ಕೈಯಾಗ ಒಂದ್ಸತ ಮಾಡ್ಸೋದ್ ನೋಡ, ನಿನ್ನ ಮೈ ಹಳವಾರ ಆಗಂಗ ನಾನ್ ನಿನ್ನ ಮಾಡಿ ಕಳಿಸ್ತನ.
ಆ ಏ ಕಿಮ್ಮತ್ ಗಡಿ, ನಂದೇನೋ ಮಾಡ್ತೀವ?
ಇಂಜೆಕ್ಷನ್ ರೀ, ಇಂಜೆಕ್ಷನ್.
ಚೀ ಕಳ್ಳ ಇಂಜೆಕ್ಷನ್ ಮಾಡ್ತೀನಿ ಅಂದೇನ?
ಹ್ಮ್, ಮತ್ತ ನೀ ಏನ್ ತಿಳಿದಿದ್ದೆ?
ನಾ ಬ್ಯಾರೆ ಕೇಳಿದ್ದೆ.
ಹ್ಮ್
ಅಯ್ಯೋ ನನಗೂ ದಿನ ಎಲ್ಲರೂ ಬಂದು ಮಾಡಿ ಹೋಗ್ಯಾರ ಇಂಜೆಕ್ಷನ್, ಆದ್ರೂ ಕಮ್ಮಿ ಆಗಿಲ್ಲ, ಏನ್ ಮಾಡೋದು?
ಹಾ ಹಾ ಹ್ಮ್ ಚುಚ್ಚು ಜಾಗಕ್ಕ ಚುಚ್ಚಿಲ್ಲ ಅವ್ರ, ಅದಕ್ ನೀನು ಹೊಳೆ ಮಳೆ ತಂದಿ ಜ್ವರ ಬರಾಕತ್ತಾವ, ಅದಕ್ಕ ಚುಚ್ಚಬೇಕಾಗಿತ್ತಾರ.
ಹಾ ಡಾಕ್ಟರ್ ಸಾಹೇಬ್ರ ತಂಡತ್ತೈತಿ, ಏನ್ ಮಾಡ್ಲಿ?
ಹಾ
ಇನ್ನೊಂದ್ ಸ್ವಲ್ಪ ಎತ್ತ.
ಹ್ಞೂ ನಾ ಹ್ಞೂ ನಾನ್ ನಿನ್ನ ಕೈ ನಿನ್ ಕೈ ನಾನ್ ನಿನಗ್ ಮಾಡಿದ್ರ
ಎಲ್ಲ ಕಾಣುತ್ತ.
ಹಾ
ನಿನ್ನ ಮೈ ಏಕ್ದಮ್ ಹಳರು ಆಗಂಗ ನಾ ಮಾಡಿ ಕಳಿಸ್ತ ನೋಡ.
ಏನು ಮಾಡಿ ಕಳಿಸ್ತಿ?
ಸೂಜಿ.
ಹಂಗದ್ರ ಪಟ್ಟ ಪಟ್ಟ ಮಾಡು, ಚಟ ಚಟ
ಹಾ ಹಾ
ಗುಳಿಗೆದಾವನ್ರಿ?
ಮಾಡಿಸ್ಕೊಂಡು ಮನೆಗೆ ಹಾಕಿನಿ.
ಗುಳಿಗೆದಾವನ್ರಿ? ಗುಳಿಗೆದಾವನ್ರಿ?
ನಿಂದ್ರನ
ಗುಳಿಗೆದಾವನ್ರಿ?
ಅವ ಕೊಡಕ ಬಂದ.
ನಿಂದ್ರ, ನಮ್ ನರ್ಸ್ ಬಾಯಲ್ಲಿ ಓದ್ಲಕ್ಕೆ.
ಯಾರಕ್ಕಿ ಬೊಬ್ಬಣಿ?
ಏ ನರ್ಸ್ ಇಟ್ಟೋಳು.
ಎಲ್ಲದಾಕಿ ಬೊಬ್ಬಣಿ?
ನಾವಳೆ ಬನ್ಯವ, ನಾವಳೆ ಬನ್ಯವ.
ಸಮಾಧಾನ ಏನ? ಸಮಾಧಾನ ಮೇ ಸಮಾಧಾನ.
ಚಿಂಟು.
ಒಂದ್ ಸ್ವಲ್ಪ ಮ್ಯಾಗ ಎತ್ತಿತ್ರನ
ತಿಂಡೆಲ್ಲ ಒಂದು ಬರೋದಿಗೆ ಬಂದನ ಎತ್ತ ಅಂತ. ಅದು ಮೂರು ಗಂಟೆ ಸುಮಾರ. ಇಷ್ಟು ಮಂದ್ಯಾಗ ಎತ್ತನ್ನಕತ್ತನ, ನನ್ನ ಮರ್ಯಾದೆ ಏನಾಗಬಾರ್ದು. ಛೇ, ಸಹಿಸಲಾರ್ರಿ ಸಹಿಸಲಾರ್ರಿ ಸಹಿಸಲಾರ್ರಿ. ಏ ಡಾಕ್ಟರ್ ಸಾಹೇಬ್ರ, ಏನ್ ಎತ್ತಬೇಕು ನಾನು?
ಜಂಪರ್ ಮ್ಯಾಗ ಒಂದ್ ಸ್ವಲ್ಪ ಎತ್ತಿತ್ರ ಏನ್ರಿ ಅಂದೇನ.
I I ಕಳ್ಳ ಅವ ಜಂಪರ್ ಎತ್ತಂದನ್ರಿ.
ಹಾ
ನಾನ ಏನ ತಿಳಿದಿದ್ದೆ. ಬಾ ಚುಚ್ಚ ಬಾ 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 ಚುಚ್ಚ ಬಾ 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 ಚುಚ್ಚ ಬಾ ಬಾ.
ಮಾಡ ಮೊದಲ ನಾ ಚುಚ್ಚಂಟ್ಲೆ ಅಳಬ್ಯಾಡ ಮತ್ತ.
ನೋಡ್ರಿ, ಇನ್ನುವರೆಗೂ ಇನ್ನುವರೆಗೂ ಇಲ್ಲಿ ಚುಚ್ಚಿಸ್ಕೊಂಡಿಲ್ಲ,
ಹ್ಞೂ ಹ್ಞೂ ಏನ್ ಚುಚ್ಕೊಂಡಿ ಮತ್ತ?
ಈ ಕಡೆ ಚುಚ್ಚಿಸ್ಕೊಂಡೇನೆ.
ಯಾರು ಚುಚ್ಕೊಂಡೇನ? ನೀ ಬಾಳ ಅಳಾಕತ್ತಿ ಅಂದ್ರ ಪಪ್ಪು ಮಾವ್ರ ಹೊತ್ಕೋತಾನ.
ಬೇಡ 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 ಬೇಡ, ನೀನ್ ಚುಚ್ಚು ಸಾಕು,
ಆಸಕ್ತಿ
ಹ್ಮ್ ನಾನ ಚುಚ್ಚಲ?
ನೀನ್ ಚುಚ್ಚು ಬಾ. ಬರೇ ಮಾತಾತ ನಿಂದು. ಯಾಕಮಯ್ಯ?
ಒಂದ್ ಸ್ವಲ್ಪ ಮ್ಯಾಗ ಜಂಪರ್ ಎತ್ತರ.
ಉಳ್ಳಾಡಕ್ ಬಂದಿರಿ.
ಹಾ, ಇಲ್ಲ ಜಗಳಾಡಕ್ ಬಂದಿನಿ.
ಇನ್ನೊಂದ್ ಸ್ವಲ್ಪ ಎತ್ತ,
ಯಾಕೆ ಎತ್ತಲಿ?
ಹಾ ಎತ್ತೀನಿ, ನಾ ಚೆಕ್ ಮಾಡ್ತೀನಿ.
ಇನ್ನೊಂದ್ ಸ್ವಲ್ಪ ಎತ್ತ.
ನಮಗ ಮುಂದೆ ಮಂಡಿಸ್ಕೊಂಡ್ರುದಾಗಿಲ್ಲ.
ಎಲ್ಲ ಕಾಣುತ್ತ, ಎಲ್ಲ ಕಾಣುತ್ತ.
ನಮಗ
ಇಂಜೆಕ್ಷನ್ ಹೆಣ್ಣು ಮಾಡು.
ಏ ಏನ್ ನಮಗ್ ಕಾಣೋದಲ್ರಿ, ನಮಗೆ ಚೆಕಪ್ ಮಾಡ್ತೇನ್ರಿ.
ಆಯ್ತು, ಚೆಕಪ್ ಚೆಕಪ್ ಮಾಡು.
ಕಾಲ.
ಬಿದ್ದೆ ಬಿದ್ದೆ ಬಾತ್ರೂಮಲ್ಲಿ ಲವಲ್ಲಿ ಬಿದ್ದೆ, ಲವಲ್ಲಿ ಬಿದ್ದೆ, ಗೆದ್ದೆ ಗೆದ್ದೆ ಬಾಯ್ ಫ್ರೆಂಡ್ ಅನ್ನ ಕಿಸಲ್ಲಿ ಗೆದ್ದೆ ಕಿಸಲ್ಲಿ ಗೆದ್ದೆ ಮೈಯೆಲ್ಲ ಮತ್ತೆ ಇನ್ನಲ್ಲಿ ಗೆದ್ದೆ ಡಾಕ್ಟರ್ ಬೆದೆ ಬೆದೆ ಬಾತ್ರೂಮಲ್ಲಿ ಲವಲ್ಲಿ ಬಿದ್ದೆ ಲವಲ್ಲಿ ಬಿದ್ದೆ ಗೆದ್ದೆ ಗೆದ್ದೆ ಬಾಯ್ ಫ್ರೆಂಡ್ ಅನ್ನ ಕಿಸಲ್ಲಿ ಗೆದ್ದೆ ಕಿಸಲ್ಲಿ ಗೆದ್ದೆ. ಲೇ, ಇಲ್ಲೇನು ಮಾಡಿದಿಲ್ಲ ನೀ?
ನಿಮ್ಮದು ಮೆದುಳ ಎಲ್ಲೆಲ್ಲರ ಹೊಕ್ಕಿರ್ತೈತೆ, ಅದಕ್ಕ ಸರಿಯಾಗಿ ಐತಿಲ್ಲ ಅಂತ ನಾನು ಒಂದ್ ಸ್ವಲ್ಪ ಚೆಕ್ ಮಾಡಿಸಿದ್ ನೋಡ.
ಹಾ, ಇಲ್ಲಿ ಚೆಕ್ ಮಾಡು.
ಎಲ್ಲೆ ಮುಂದಟ್ ಮಾಡಿ
ಬಾರೋಮವಯ್ಯ ನಿನ್ನಾದ ಮಯ್ಯ ರಾಮ, ಅಯ್ಯೋ ರಾಮ ರಾಮ ಅಯ್ಯೋ ರಾಮ, ನಿಮ್ಮರಯ್ಯ ನಮ್ಮೋರಾದಿಯಲ್ಲಿ ತಿರುಗಿ ನಾವು ಹೋಗೋ ಬೀದಿಯಲ್ಲಿ ಪ್ರೀತಿ ಮಾಡೋಣ.
ಒಂದ್ ಸ್ವಲ್ಪ ಜಂಪರ್ ಮ್ಯಾಗ ಎತ್ರಿ. ನಾ
ಏ ನಿಂದು ಸೂಜಿ ತೋರಿಸು.
ಇಲ್ಲ ಐತ್ ನೋಡ್ರಿ ನಮ್ ಸೂಜಿ.
ಡಾಕ್ಟರ್ ಸಾಹೇಬ್ರ, ಇದು ಏನ್ರಿ ಬಿಳಿ ಎಣ್ಣೆ?
ಹಾ, ಇದು ಬಿಳಿ ಎಣ್ಣೆ ಇಂಜೆಕ್ಷನ್ ಬಿಳಿ ಎಣ್ಣೆ ಹಾಕೊಂಡ ನಿಮಗ್ ಚುಚ್ಚಿದ್ರ ನಿಮ್ ಜಡ್ ಎಲ್ಲಾ ಕಡಿಮೆ ಆಕತ್ತ.
ಅದು ಎಂತ ಜಡ್ರಿ?
ಅದು ನಿಮಗ ಅವಾಗ ಅವಾಗ ಹುಡುಗಿಯರ್ ದೊಡ್ಡಕ್ಕಿ ಪಗ ಆಗಿರ್ತಿರಲ್ಲ, ಅವಾಗ ನಿಮ್ಗೆ ಹೊಳಮಳೆ ಬ್ಯಾನಿ ಬಂದಿರ್ತಾವು.
ಹಾ
ನಮ್ ಕಡೆ ಡಾಕ್ಟರ್ ಹತ್ರ ಇರ್ತೇವೆ, ಚೂಜಿ ಮಾಡಿ ಕಳ್ಸೋದು ಒಂದ ನಮ್ಮದು.
ಹಾ ಹಾ
ಹಾ
ಯಾವ ಬ್ಯಾನಾಗತೈತಿ,
ಏ ಪಕ್ಕು
ಬ್ಯಾನ್ ಆಗೈತಿ ನಂದು, ಬ್ಯಾನ್ ಆಗೈತಿ, ಬ್ಯಾನ್ ಆಗೈತಿ ನಂದು, ಬ್ಯಾನ್ ಆಗೈತಿ,
ಎಲ್ಲ ಆಗೈತಿ, ಆಗೈತಿ ನಿಂದು ಎಲ್ಲ ಆಗೈತಿ,
ತ್ರಾಸ ಆಗೈತಿ, ಒಳಗ ತ್ರಾಸ ಆಗೈತಿ.
ಎಲ್ಲಿ ತ್ರಾಸ ಆಗೈತಿ ನಿಂದು, ಎಲ್ಲಿ ತ್ರಾಸ ಆಗೈತಿ?
ಈಗ ಹೆಂಗ ಅನ್ಸುತ್ತ?
ಈಗ ಒಂದ್ ಸ್ವಲ್ಪ ಜನ್ಮಕ್ ನಿಧಾನ ಆತ ನೋಡ್ರಿ ಡಾಕ್ಟರ್ ಸಾಹೇಬ್ರ.
ಬಿಲ್ ಯಾರು ಕೊಡ್ತಾರ ನಿಂದ?
ಮೊದಲ ಹೆಸರು ಕೇಳ್ರಿ.
ನಿಮ್ಮ ಹೆಸರು ಏನ್ರಿ?
ಹೇಳ್ಬೇಕ್ರ?
ಹಾ ರೀ,
ಹೇಳ್ರ
ಹಾ ಹೇಳ್ರಿ, ನಿಮ್ಮ ಹೆಸರು ಹೇಳ್ರಿ ಮೊದಲು.
ಹೇಳ್ರ.
ಈ ಮೇಲೆ ಎಣ್ಣೆ ತುಮಿನ ಎಣ್ಣೆ ನಿನ್ನ ತೆರೆಯಾಗ ನಾನು.
ಹಾ ಹೇಳ್ರಿ.
ಯಾವ ನಾವು ಹಾಕದವ?
ಹೇ ಪ್ರಭು, ಹೇ ಪ್ರಭು, ಹೇ ಹರಿರಾಮ್ ಕೃಷ್ಣ ಜಗನ್ನಾಥ ಪ್ರೇಮಾನಂದ.
ಪ್ರೇಮಾನಂದ ಕ್ಯಾ ಹುವಾ ಸುಂದ್ರಿ, ಕ್ಯಾ ಹುವಾ? ಬರಬರ್.
ಚಡ್ಡಿಲ್ಲ ಏನಿಲ್ಲ ಯಾವ
ಏ ಹಾಕ್ಯಾವಪ್ಪ ಎಲ್ಲ, ನಾವು ಹಾಕ್ಯ ಎಲ್ಲ ಹಾಕಿ ಹಾಕಿನ ಹಾಕಿ.
ನನ್ನ ಹೆಸರು ಕೇಳಕತ್ತೀನಿ.
ಹಾ, ನಿನ್ನ ಹೆಸರು?
ಸುಳಿ ಮಕ್ಕಳು.
ಹೆಸರು
ಹಾ, ನಿನ್ನ ಹೆಸರು ಹೇಳು.
ಹೇಳ್ಯಾ
ಹಾ ಹೇಳು. ಭಾಳ ಉಳ್ಯಾಡ ನಮ್ದು ಚಾಟಿ ಸಡ್ಲ ಆಯ್ತಾ ಮತ್ತ.
ಹೇಳ್ಯಾ ದೋಸ್ತ, ಮೂರು ಗಂಟೆ ಮ್ಯಾಲೆ ಬಂದಿ, ಸ್ವಲ್ಪ ಹುರುಪಿರ್ಬೇಕು.
ಹಾ ಹಾ ಹಾ
ಹಾ, ಯಾಕ ನಿಂತು ನಿಂತು ಒಳಗ ನಿದ್ದೆ ಬಂದಿಲ್ಲ ನಿನಗ?
ಯವ್ವ ಜಗಳಾಡಿ ಬಂದನ್ನ ಇನ್ನು ಮನಿಗೆ ಹೊಂಟಿದ್ನ ಸಡ್ಲ್ ಬಿಟ್ಟಿದ್ರು.
ಹೌದಿಲ್ಲ? ಬೇಡ, ಯಾಕ ಮನೆಗೆ ಹೋಕ್ಕಿ?
ಹಾ ಹ್ಮ್ ಆಗಳ ಗೊಲ್ಲಾಟಿ ನೋಡು.
ಎದ್ರ ಸಂಬಂಧಕ್ಕಿ? ಡಾಕ್ಟರ್ ಸಾಹೇಬ್ರ, ನಾ ಇಲ್ಲವೇ?
ಹ್ಮ್ ನೀ ಅದಿ ಅಂತೇಳಿ ಬಂದನ ನನಗೋಸ್ಕರ.
ನಾನಿರೋದು ಯಾರಿಗೋಸ್ಕರ? ಈ ಊರಾಗ ಇಬ್ರಿಗೋಸ್ಕರ.
ಯಾರ್ಯಾರಿಗೋಸ್ಕರ?
ನೀನೊಬ್ಬ ಇನ್ನೊಬ್ಬ ಅದನಲ್ಲ.
ಆ ಹೋರಿ ಸ್ವಿಚ್ ಆಫ್ ಆದ.
ಹಾಗೆಲ್ಲ ಆಗಂಗಿಲ್ಲ. ಅವ ಯಾರಂತ ತಿಳಿದಿ?
ಹಾ,
ಕಾಸ ಕಾಸ ನನ್ನ ಅವೇ ಡೌ ಅದು.
ಯಾರ ಅದು ಅಂದ್ರ
ಅದು ಹಾಗೆಲ್ಲ ಬಂದಿತ್ತಲ್ಲ ಗೊಲ್ಲಾಳೇಶ್ವರ.
ಗೊಲ್ಲಾಸ್ ಹೋದ ಹೋದ ಸ್ವಿಚ್ ಆಫ್ ಆಗ್ಯಾನ ಮಕ್ಕೊಂದ.
ಹಾ ಅಯ್ಯ, ಅವ ಯಾಕೆ ಸುಚ್ಚಪ್ಪಕಲ್ಲ ಬರ್ತಾನ ತಡಿ ಈಗ.
ನಾವಳೆ ಬನ್ನಿ, ನಾವಳೆ ಬನ್ನಿ,
ಇಲ್ಲೊಂದು ಈಗ ಇಲ್ಲಿಗ ಒಂದು.
ಇಲ್ಲಲ್ಲ, ಹೆಸರು ಹೇಳ.
ನಾವಳೆ ಬನ್ನಿ.
ಹಾ ಹೇಳ,
ಹಂಗ ಹೇಳ, ನಿಟ್ ಹೇಳ.
ಒಂದು ವಡಪಾರ ಕೇಳುವ ಹಂಗಾರ ಹೇಳ.
ಹೇಳ
ಹಾ ಹೇಳ,
ಹೇಳ.
ಹಾ ಹೇಳ.
ಏನು ತಗದಿ ಏನು ತಗದಿ.
ನಮಗ ನೆಲದ್ರನ ಅದೊಂದ್ ಸ್ವಲ್ಪ ಹುರುಪು ಬರೋದು. ಯಾಕೆ ಹೇಳು?
ಹಾ.
ಮೂರ್ ಗಂಟೆ ಮೇಲೆ ಬಂದನಲ್ಲ ಅದಕ್ಕ.
ಹಾ.
ಹೇಳ.
ಹಾ, ಹೇಳ.
ಗಿಳಿ ಬಣ್ಣ ಹಸಿರು, ಅದೇ ನನ್ನ ಉಸಿರು.
ಹಾ. ಹಾ.
ನನಗಿಟ್ಟ ಹೆಸರು ಮಿಸ್ ದಾಮಿನಿ ಅಂತ.
ಹಾ. ದಾಮಿ
ಎಲ್ಲರೂ ಪ್ರೀತಿಯಿಂದ ದಾಮು ದಾಮು.
ದ್ಯಾಮು ದ್ಯಾಮು ರೀ ನಿಮ್ಮ ಹೆಸರು ರೀ. ನನಗ್ ಗೊತ್ತ ಇದ್ದಿದ್ದಿಲ್ಲ ನೋಡ್ರಿ ನಿಮ್ಮ ಹೆಸರ.
ಮತ್ತ ನಿಮ್ಮ ಹೆಸರು?
ನಮ್ಮ ಹೆಸರು ರೀ ಊರಾಗೆಲ್ಲ ನನ್ನ ಹೆಸರು ತುತ್ತೂರಿ ಅಂತ ಕರೀತಾರ ನೋಡ್ರಿ.
ತುತ್ತೂರಿ?
ಹ್ಞೂ ರೀ.
ಬರ ನೀವು ಓದ್ತೀರೇನ್ರಿ?
ಭಜಂತ್ರಿ ಮ್ಯಾಲ ಐತ್ರಿ, ಅಲ್ಲಿ ನಿಂತಾರ ನೋಡ್ರಿ ನಮ್ಮ ಭಜಂತ್ರಿ ಮ್ಯಾಲ. P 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 ಭಜಂತ್ರಿ ಮ್ಯಾಲ ಐತ್ರಿ ಅಲ್ಲಿ.
ಮತ್ತೆ ಕಡ.
ಹಾ, ಒಗಿವನ್.